ಕಾಂಗ್ರೆಸ್ ಪಾರ್ಟಿಯವರಿಗೆ ನಾಚಿಕೆ ಬರಬೇಕು. ನಾಚಿಕೆ, ಮಾನ, ಮರ್ಯಾದೆ ಏನೂ ಇರಲಾರ್ದಂತ ಒಂದು ಪಾರ್ಟಿ ಜಗತ್ತಿನಾಗ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಅದರ ಹೆಸರು ಕಾಂಗ್ರೆಸ್ ಪಾರ್ಟಿ. ಅಕ್ಕಿ ಕೊಡೋರು ನಾವು. ಅಡ್ವರ್ಟೈಸ್ಮೆಂಟ್ ಹೋಗ್ಬೇಕಂತ ಸಿದ್ದರಾಮಯ್ಯನವರಿಗೆ ಧನ್ಯವಾದ. ಎಂಥ ಸುಳ್ಳು ಬುರುಕರು ಇರ್ಬೇಕ್ರಿ ಇವರು. ನಾ ಹಿಂದೂ ಒಮ್ಮೆ ಹೇಳಿದ್ದೆ, ಸುಳ್ಳು ಹೇಳೋ ಸ್ಪರ್ಧಾ ನಡೆದಿತ್ತಂತ. ಸುಳ್ಳು ಹೇಳೋ ಸ್ಪರ್ಧಾ ನಡೆದಾಗ ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಬಂದರು. ಡಿ.ಕೆ. ಶಿವಕುಮಾರ್ ಒಂದು ಸುಳ್ಳು ಹೇಳಿದ್ರು, ನಮ್ಮ ಮನೆ ಮುಂದೊಂದು ಬಾವಿ ಐತಿ, 30 ವರ್ಷದಿಂದ ನಾವು ಬಾವಿ ಬಳಸಿರ್ಲಿಲ್ಲ, ಈಗ 30 ವರ್ಷ ಆದ್ಮೇಲೆ ಬಳಸಿದ್ವಿ, ಮುಂದೇನು ಸುಳ್ಳು ಏನೈತೆ ಅದ್ರೋಗನ್ನು, ಅದ್ರೋಗ 30 ವರ್ಷದಿಂದ ನಮ್ಮ ಅಜ್ಜನ ವಾಚ್ ಬಿದ್ದಿತ್ತು ಅಂದ. ಮೊನ್ನೆ ಬಾವಿ ಬಳಸಿದಾಗ ಸಿಗ್ತದ, ಮುಂದೆ ಸುಳ್ಳು ವಾಚ್ ಬರೋಬ್ಬರಿ ನಡಿಯಾಕತ್ತಿತ್ತು ಅಂದಂತ. ಏ ಭಾರಿ ಸುಳ್ಳು ಆತಂತ. ಸಿದ್ದರಾಮಯ್ಯನವ್ರು ಬಂದಂತ, ಅವೇನು ಹೇಳ್ತಂತಡಿ, ನಾ ಸುಳ್ಳು ಹೇಳ್ತೀನಿ ಅಂತ. ಹೇಳಪ್ಪ ನಿಂದೇನ, 30 ವರ್ಷದಿಂದ ನಮ್ಮ ಅಜ್ಜ ಅದ ಬಾವ್ಯಾಗ ಬಿದ್ದಿದ್ದ ಅಂದ. ಇವತ್ತು ಭಾರತದ ಆರ್ಥಿಕತೆ ಯಾವ ಸ್ಥಿತಿಗೆ ಬಂದಿರ್ತಿತ್ತು ಅಂತಂದ್ರೆ, ಪಕ್ಕದ ಶ್ರೀಲಂಕಾ, ಪಾಕಿಸ್ತಾನ್ ಒಂದು 500 ರೂಪಾಯಿಗೆ ಲೀಟರ್ ಪೆಟ್ರೋಲು, ಈ ರೀತಿಯಾದಂಥ ಒಂದು ದಿವಾಳಿಕೋರತನ ದೇಶದಲ್ಲಿ ನಿರ್ಮಾಣ ಆಗ್ತದೆ. ಹಾಗಾಗಿ ಈ ಪರಿಸ್ಥಿತಿಯನ್ನು ಸುಧಾರಿಸಿ 19ನೇ ಇಸ್ವಿಯಿಂದ 24ನೇ ಇಸ್ವಿಯಲ್ಲಿ ಈ 5 ವರ್ಷಗಳ ಕಾಲ, ಹಿಂದೆ ಯಾರು ನೋಡಪ್ಪ ಅವರು, ಈ 5 ವರ್ಷಗಳ ಕಾಲದ ಅವಧಿಯಲ್ಲಿ ದೇಶದಲ್ಲಿ ಬದಲಾವಣೆಯ ಪರ್ವವನ್ನು ಶುರು ಮಾಡಿದೆವು ನಾವು. ಪ್ರಧಾನಮಂತ್ರಿ ಕೃಷಿ ಸಮ್ಮಾನ ಯೋಜನೆ, ಪ್ರಧಾನಮಂತ್ರಿ ಆಯುಷ್ಮಾನ್ ಭಾರತ ಯೋಜನೆ, ಪ್ರಧಾನಮಂತ್ರಿ ಹರ್ ಘರ್ ನಲ್ ಜಲ್ ಯೋಜನೆ, ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ 1 ಕೋಟಿ, 2 ಕೋಟಿ, 3 ಕೋಟಿ ರೂಪಾಯಿದಷ್ಟು ದುಡ್ಡು ಕೊಟ್ಟಿದ್ದೇವೆ ನಾವು.
ಆಯುಷ್ಮಾನ್ ಭಾರತ, ಈ ರೀತಿ ಹಲವು ಯೋಜನೆ ಪ್ರತಿಯೊಬ್ಬ ವ್ಯಕ್ತಿಗೂ, ಈ ದೇಶದಲ್ಲಿ ವಾಸ ಮಾಡುವಂತ ಪ್ರತಿಯೊಬ್ಬ ಬಡವ ವ್ಯಕ್ತಿಗೂ 5 ಕೆಜಿ ಅಕ್ಕಿಯನ್ನು ಉಚಿತವಾಗಿ ಕೊಟ್ಟರು. ಕಾಂಗ್ರೆಸ್ ಪಾರ್ಟಿಯವರಿಗೆ ನಾಚಿಕೆ ಬರಬೇಕು. ನಾಚಿಕೆ, ಮಾನ, ಮರ್ಯಾದೆ ಏನೂ ಇರಲಾರ್ದಂಥ ಒಂದು ಪಾರ್ಟಿ ಜಗತ್ತಿನಾಗ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಅದರ ಹೆಸರು ಕಾಂಗ್ರೆಸ್ ಪಾರ್ಟಿ. ಅಕ್ಕಿ ಕೊಡೋರು ನಾವು. ಅಡ್ವರ್ಟೈಸ್ಮೆಂಟ್ ಹಾಕೋತಾರೆ, ಸಿದ್ದರಾಮಯ್ಯನವರಿಗೆ ಧನ್ಯವಾದ. ಎಂಥ ಸುಳ್ಳು ಬುರುಕರು ಇರ್ಬೇಕ್ರಿ ಇವರು. ನಾ ಹಿಂದೂ ಒಮ್ಮೆ ಹೇಳಿದ್ದೆ, ಸುಳ್ಳು ಹೇಳು ಸ್ಪರ್ಧಾ ನಡೆದಿತ್ತಂತ. ಸುಳ್ಳು ಹೇಳು ಸ್ಪರ್ಧಾ ನಡೆದಾಗ ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಬಂದರು. ಡಿ.ಕೆ. ಶಿವಕುಮಾರ್ ಒಂದು ಸುಳ್ಳು ಹೇಳಿದ್ರು, ನಮ್ಮ ಮನೆ ಮುಂದೊಂದು ಬಾವಿ ಐತಿ, 30 ವರ್ಷದಿಂದ ನಾವು ಬಾವಿ ಬಳಸಿರ್ಲಿಲ್ಲ, ಈಗ 30 ವರ್ಷ ಆದ್ಮೇಲೆ ಬಳಸಿದ್ವಿ, ಮುಂದೇನು ಸುಳ್ಳು ಏನೈತೆ ಅದ್ರೋಗನ್ನು, ಅದ್ರೋಗ 30 ವರ್ಷದಿಂದ ನಮ್ಮ ಅಜ್ಜನ ವಾಚ್ ಬಿದ್ದಿತ್ತು ಅಂದ. ಮೊನ್ನೆ ಬಾವಿ ಬಳಸಿದಾಗ ಸಿಕ್ತದು. ಮುಂದೆ ಸುಳ್ಳು ವಾಚ್ ಬರೋಬ್ಬರಿ ನಡಿಯಾಕತ್ತಿತ್ತು ಅಂದಂತ. ಏ ಇದು ಭಾರಿ ಸುಳ್ಳು ಆತಂದ. ಸಿದ್ದರಾಮಯ್ಯನವ್ರು ಬಂದಂತ, ಅವೇನು ಹೇಳ್ತಾನೆ ತಡಿ ನಾ ಸುಳ್ಳು ಹೇಳ್ತೀನಿ ಅಂತ. ಹೇಳಪ್ಪ ನಿಂದೇನ, 30 ವರ್ಷದಿಂದ ನಮ್ಮ ಅಜ್ಜ ಅದ ಬಾವ್ಯಾಗ ಬಿದ್ದಿದ್ದ ಅಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.